ವಿಆರ್ ಕನ್ನಡಕವನ್ನ ಸಾಮಾನ್ಯವಾಗಿ ವಿಡಿಯೋ ಗೇಮ್ ಸಮಯದಲ್ಲಿ ಅಥವಾ ಮನರಂಜನೆಗಾಗಿ ಬಳಸಲಾಗುತ್ತೆ. ಆದರೆ ರಷ್ಯಾದ ಕೃಷಿ ಇಲಾಖೆಯು ಅದರ ವಿಶೇಷ ಬಳಕೆಯನ್ನ ತೋರಿಸಿದೆ. ಹಸುವಿಗೆ ವಿಆರ್ ಕನ್ನಡಕವನ್ನ ಹಾಕೋದ್ರಿಂದ ಭಾರಿ ಲಾಭವಿದೆ ಎಂದು ರಷ್ಯಾದ ಕೃಷಿ ಇಲಾಖೆ ಹೇಳಿದೆ. ಹಾಗಾದ್ರೆ ವಿಆರ್ ಗ್ಲಾಸ್ ಹಸುಗಳಿಗೆ ಹಾಕೋದ್ಯಾಕೆ? ಮಾಹಿತಿ ಇಲ್ಲಿದೆ.
ವಿಆರ್ ಕನ್ನಡಕವನ್ನ ಸಾಮಾನ್ಯವಾಗಿ ವಿಡಿಯೋ ಗೇಮ್ ಸಮಯದಲ್ಲಿ ಅಥವಾ ಮನರಂಜನೆಗಾಗಿ ಬಳಸಲಾಗುತ್ತೆ. ಆದರೆ ರಷ್ಯಾದ ಕೃಷಿ ಇಲಾಖೆಯು ಅದರ ವಿಶಿಷ್ಟ ಬಳಕೆಯನ್ನ ತೋರಿಸಿದೆ. ರಷ್ಯಾದ ಕೃಷಿ ಇಲಾಖೆಯ ಪ್ರಕಾರ ಹಸುವಿಗೆ ವಿಆರ್ ಕನ್ನಡಕವನ್ನು ಹಾಕುವುದರಿಂದ ಹಾಲು ನೀಡುವ ಸಾಮರ್ಥ್ಯವು ಶೇಕಡ ನಲವತ್ತರಷ್ಟು ಹೆಚ್ಚಾಗುತ್ತದೆ ಅಂತ ತಿಳಿದು ಬಂದಿದೆ. ವಿಆರ್ ಕನ್ನಡಕದ ಪ್ರಯೋಜನವೇನು? ಹಸುಗಳಿಗೆ ವಿಆರ್ ಗ್ಲಾಸ್ಗಳನ್ನು ತೊಡಿಸೋದ್ರಿಂದ ತಾವು ಹಚ್ಚ ಹಸಿರಿನ ಸುಂದರ ಬಯಲಿನಲ್ಲಿ ವಾಸಿಸುತ್ತಿದ್ದೇವೆ ಎಂಬ ಭ್ರಮೆಯನ್ನ ನೀಡುತ್ತದೆ. ಇದರಿಂದಾಗಿ ಹಸುಗಳ ಮನಸ್ಥಿತಿಯನ್ನ ಸುಧಾರಿಸುತ್ತದೆ. ಜೊತೆಗೆ ಹಾಲು ನೀಡುವ ಸಾಮರ್ಥ್ಯವು ಶೇಕಡ ನಲವತ್ತರಷ್ಟು ಹೆಚ್ಚಾಗುತ್ತದೆ ಅಂತ ರಷ್ಯಾದ ಕೃಷಿ ಇಲಾಖೆಯ ಸಂಶೋಧಕರು ತಿಳಿಸಿದ್ದಾರೆ. ವಿಆರ್ ಕನ್ನಡಕದಲ್ಲಿ ಹಚ್ಚ ಹಸಿರಾದ ಸುಂದರ ಬಯಲಿನ ದೃಶ್ಯವನ್ನ ಪ್ಲೇ ಮಾಡಲಾಗತ್ತೆ. ವಿಆರ್ ಸೆಟ್ ಏಕೆ ಬೇಕಿತ್ತು? ರಷ್ಯಾದಲ್ಲಿ ಇದು ತುಂಬಾ ಶೀತ ವಾತಾವರಣ ಆಗಿರೋದ್ರಿಂದ ಹಸುಗಳು ಹೆಚ್ಚಿನ ಶಾಖ ಅಥವಾ ಅತಿಯಾದ ಶೀತವನ್ನ ಸಹಿಸೋದಿಲ್ಲ. ಈ ಕಾರಣಕ್ಕಾಗಿ ರಷ್ಯಾದಲ್ಲಿ ಹಸುಗಳಿಗೆ ವಿಆರ್ ಕನ್ನಡಕವನ್ನ ಧರಿಸುವಂತೆ ಮಾಡಲಾಗ್ತಿದೆ. ಇದರಿಂದ ಅವು ಹುಲ್ಲು ಮತ್ತು ತೆರೆದ ಮೈದಾನದಲ್ಲಿವೆ ಮತ್ತು ಇಲ್ಲಿನ ಹವಾಮಾನವು ಆಹ್ಲಾದಕರವಾಗಿರುತ್ತದೆ ಎಂಬ ಭ್ರಮೆಯಲ್ಲಿರುತ್ತವೆ. ಈ ಸಂಪೂರ್ಣ ಪ್ರಕ್ರಿಯೆಯು ಹಸುಗಳನ್ನು ಸುರಕ್ಷಿತವಾಗಿರಿಸುತ್ತದೆ ಮತ್ತು ಅವುಗಳ ಹಾಲು ನೀಡುವ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ ಅಂತ ಸಂಶೋಧಕರು ತಿಳಿಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.